ಸ್ನೇಹಿತರೆ, ಐದು, ಎಂಟು ಹಾಗೂ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆ ಇಲ್ಲ, ಪ್ರತಿಯೊಬ್ಬರು ಪಾಸ್. ಇದೀಗ ಬಂದಿರುವಂತಹ ಹೊಸ ಅಪ್ಡೇಟು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನೋಡ್ಲೇಬೇಕಾದಂತ ಮಾಹಿತಿ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಹೈಕೋರ್ಟ್ ನಲ್ಲಿ ಈ ಒಂದು ಆ, ಐದು, ಎಂಟು, ಒಂಬತ್ತನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ಬಗ್ಗೆ ಒಂದು ಕೇಸ್ ನಡೀತಾ ಇದೆ, ವಾದ ವಿವಾದಗಳು ನಡೀತಾ ಇದಾವೆ. ಸೊ ಎಲ್ಲಾ ವಿದ್ಯಾರ್ಥಿಗಳು ಏನಿದ್ದಾರೆ, ಇವಾಗ ನಮಗೆ ಇವತ್ತು ಸ್ಟಾರ್ಟ್ ಆಗುತ್ತೆ, ನಾಳೆ ಸ್ಟಾರ್ಟ್ ಆಗುತ್ತೆ ಪಬ್ಲಿಕ್ ಪರೀಕ್ಷೆ, ನಾವು ಬರಿಬೇಕಂತ ಕಾಯ್ತಾ ಇದ್ದಾರೆ. ಆದ್ರೆ ಈ ರೀತಿಯಾದಂತ ಒಂದು ಹೊಸ ಅಪ್ಡೇಟ್ ಇದೀಗ ಬಂದಿರುವಂತದ್ದು. ಹೌದು ಸ್ನೇಹಿತರೆ, ಐದು, ಎಂಟು, ಒಂಬತ್ತನೇ ತರಗತಿಯ ಆ, ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆ ಇಲ್ಲ, ಪ್ರತಿಯೊಬ್ಬರನ್ನು ಹಾಗೆ ಪಾಸ್ ಮಾಡ್ತಾರೆ. ಬನ್ನಿ, ಇದ್ರ ಬಗ್ಗೆ ಆ, ಒಂದು ಹೆಚ್ಚಿನ ಒಂದು ಡೀಟೇಲ್ಸ್ ತಿಳಿಸ್ಕೊಡ್ತಾ ಇದೀನಿ. ಯಾಕಂದ್ರೆ ಆ, ಹೈಕೋರ್ಟಿನ ಒಂದು ತೀರ್ಪಿನತ್ತ ಎಲ್ಲರ ಒಂದು ಗಮನ ಇತ್ತು. ಸೊ ಇದೀಗ ಬಂದಿರುವಂತ ಹೊಸ ಅಪ್ಡೇಟ್ ಇದು. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ನಿನ್ನೆ ಬರ್ಬೇಕಾಗಿತ್ತು ಹೈಕೋರ್ಟ್ನ ತೀರ್ಪು, ಇವತ್ತು ಬರ್ಬೇಕಾಗಿತ್ತು. ಆದ್ರೆ ಹೈಕೋರ್ಟಿನ ಒಂದು ತೀರ್ಪು ಬಂದೇ ಇಲ್ಲ. ಎಲ್ಲ ವಾದ ವಿವಾದಗಳನ್ನ ಒಂದು ಗಮನದಲ್ಲಿ ಇಟ್ಕೊಂಡಂತ ಹೈಕೋರ್ಟು ಈ ಒಂದು ಪಬ್ಲಿಕ್ ಪರೀಕ್ಷೆ ಐದು, ಎಂಟು, ಒಂಬತ್ತನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ಮತ್ತೆ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಅನೌನ್ಸ್ ಅನ್ನ ಮಾಡಿಲ್ಲ, ಅಂದ್ರೆ ಡೇಟ್ ಅನ್ನ ಫಿಕ್ಸ್ ಮಾಡಿಲ್ಲ. ಹಾಗಾದ್ರೆ ಬನ್ನಿ, ವಿದ್ಯಾರ್ಥಿಗಳಿಗೆ ಈ ಒಂದು ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ. ಆ, ಈ ಬಾರಿ ಎಕ್ಸಾಮ್ ಬರೆಯುವಂತದ್ದು ಇಲ್ಲನಾ, ಮತ್ತೆ ಏನ್ ಡೈರೆಕ್ಟ್ ಆಗಿ ಪಾಸ್ ಮಾಡ್ತಾ ಇದಾರಾ ಅನ್ನೋದ್ರ ಬಗ್ಗೆ ಇದೀಗ ಒಂದು ಹೊಸ ಅಪ್ಡೇಟ್ ಬಂದಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಈ ಒಂದು ಮಾಹಿತಿಯನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಜೊತೆಗೆ ಒಂದು ವಿಡಿಯೋಕ್ಕೆ ಲೈಕ್ ಅನ್ನ ಕೊಡಿ, ಮತ್ತೆ ಜೊತೆಗೆ ನೀವು ಆದಷ್ಟು ಎಲ್ಲಾ ವಿದ್ಯಾರ್ಥಿಗಳಿಗೆ ಈ ಒಂದು ಮಾಹಿತಿಯನ್ನ ಕೂಡಲೇ ಶೇರ್ ಮಾಡಿ. ಹಾಗಾದ್ರೆ ಬನ್ನಿ, ಈ ಒಂದು ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಹೊಸ ಹೊಸ ಅಪ್ಡೇಟ್ಗಾಗಿ ಎಲ್ಲಾ ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ. ಹೈಕೋರ್ಟಿನ ತೀರ್ಪು ಏನಾಗುತ್ತೆ, ಈ ಬಾರಿ ಎಕ್ಸಾಮ್ ನಡೆಯುತ್ತಾ ಇಲ್ಲ, ಮತ್ತೆ ಎಕ್ಸಾಮ್ ನಡೆಯೋದಾದ್ರೆ ಯಾವ ರೀತಿ ನಡೆಯುತ್ತೆ, ಅರ್ಧಕ್ಕ ಏನು ಎರಡು ಎಕ್ಸಾಮ್ಗಳಾಗಿದ್ದಾವೆ, ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ತಾರಾ ಅಥವಾ ಪಬ್ಲಿಕ್ ಎಕ್ಸಾಮ್ ಇರೋದಿಲ್ಲ, ಈ ರೀತಿ ಹಲವಾರು ಪ್ರಶ್ನೆಗಳು ವಿದ್ಯಾರ್ಥಿಗಳ ತಲೆಯಲ್ಲಿದ್ದಾವೆ. ಸೊ ನಿಮಗೆ ಗೊತ್ತಿರ್ಬೋದು, ಈಗ ವಾದ ವಿವಾದಗಳು ನಿಂತು ಎರಡು ದಿನಗಳ ಕಾಲ ಕಳೆದಿದೆ. ಈಗೇನು ಹೈಕೋರ್ಟ್ ಕಡೆಯಿಂದ ಒಂದು ತೀರ್ಪು ಬರಬೇಕಾಗಿತ್ತು. ಸೊ ಆದ್ರೂ ಕೂಡ ಎರಡು ದಿನಗಳಿಂದ ಯಾವುದೇ ರೀತಿಯ ತೀರ್ಪು ಬಂದಿಲ್ಲ. ಆದ್ರೆ ನಮಗೆ ತಿಳಿದು ಬಂದಿರುವಂತ ಮಾಹಿತಿ ಏನಪ್ಪಾ ಅಂತಂದ್ರೆ, ಮಾಧ್ಯಮಗಳ ವರದಿ ಪ್ರಕಾರ ನಮ್ಗೆ ಕೇಳಿ ಬರ್ತಿರೋದು ಏನಪ್ಪಾ ಅಂತಂದ್ರೆ, ಈ ಬಾರಿ ಐದು, ಎಂಟು, ಒಂಬತ್ತನೇ ತರಗತಿ ಒಂದು ಪಬ್ಲಿಕ್ ಪರೀಕ್ಷೆ ಏನಿರುತ್ತೆ ಕ್ಯಾನ್ಸಲ್ ಆಗುತ್ತೆ, ಇದನ್ನ ಡೈರೆಕ್ಟ್ ಆಗಿ ಎಲ್ಲ ವಿದ್ಯಾರ್ಥಿಗಳನ್ನ ಪಾಸ್ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಆದ್ರೆ ಇದು ಹೈಕೋರ್ಟಿನ ಒಂದು ತೀರ್ಪಲ್ಲ, ಇದನ್ನ ನಾನು ನೀವು ಗಮನದಲ್ಲಿ ಇಟ್ಕೊಂಡಿರ್ಬೇಕು. ಆದ್ರೆ ಮಾಧ್ಯಮಗಳ ಮೊ- ಮೊದಲಿಗೆ ನ್ಯೂಸ್ ಮುಟ್ಟೋದೇ ನಿಮ್ಗೆ ಮಾಧ್ಯಮಗಳ ಹತ್ರ. ಸೊ ಅದು ಹಾಗಾಗಿ ಈ ಒಂದು ನ್ಯೂಸ್ ನಮ್ಗೆ ಕೇಳಿ ಬರ್ತಾ ಇದೆ, ಈ ಬಾರಿ ಪಬ್ಲಿಕ್ ಎಕ್ಸಾಮ್ ನಡೆಯೋದಿಲ್ಲ, ಡೈರೆಕ್ಟ್ ಆಗಿ ಎಲ್ಲರನ್ನ ಪಾಸ್ ಮಾಡ್ತಾರೆ ಅಂತ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಆ, ಯಾಕಪ್ಪ ಅಂತಂದ್ರೆ ಇದು ಎಷ್ಟು ಎಷ್ಟು ಮಟ್ಟಿಗೆ ನಿಜ ಆಗ್ಬೋದಪ್ಪ ಅಂತಂದ್ರೆ, ನಿಮಗೆ ಈ ಒಂದು ಮಾರ್ಚ್ ಕಳೆದ್ರೆ ಸಾಕು, ಏಪ್ರಿಲ್ ಇಂದ ಆ, ಬೆ- ಬೇಸಿಗೆ ಹಾಲಿಡೇಸ್ ಅನ್ನ ಕೊಡ್ತಾರೆ ವಿದ್ಯಾರ್ಥಿಗಳಿಗೆ. ಸ್ನೇಹಿತರೆ, ಅಂದ್ರೆ ಇವ ಇವತ್ತು ಆಲ್ರೆಡಿ ಇಪ್ಪತ್ತು, ಇನ್ನು ಏನು ಬಹಳ ದಿನಗಳು ಏನು ಇಲ್ಲ ನಿಮಗೆ ಎಕ್ಸಾಮ್ ನಡಿಬೇಕಪ್ಪ ಅಂತಂದ್ರೆ ಕನಿಷ್ಠ ಒಂದು ಹದಿನೈದು ಇಪ್ಪತ್ತು ದಿನಗಳು ಟೈಮ್ ಬೇಕಾಗುತ್ತೆ. ಸೊ ಈಗ ಇಪ್ಪತ್ತನೇ ತಾರೀಕು ಆಗಿರೋದ್ರಿಂದ ಕೇವಲ ಇನ್ನು ಎರಡು ಮೂರು ದಿನಗಳ ಕಾಲ ಅವಕಾಶ ಮಾತ್ರ ಇದೆ. ಆ ಎರಡು ಮೂರು ದಿನಗಳ ಕಾಲ ಅವಕಾಶ ಮುಗೀತಪ್ಪ ಅಂತ ತಿಳ್ಕೊಳ್ಳಿ, ಈ ಬಾರಿ ನಿಮ್ಮ ಪಬ್ಲಿಕ್ ಪರೀಕ್ಷೆ ನಡೆಯೋದು ಗ್ಯಾರಂಟಿ ಇಲ್ಲ ಅಂತಾನೆ ಹೇಳ್ಬೋದು. ತದನಂತರ ಯಾಕಂದ್ರೆ ನಿಮ್ಗೆ ಕಾಲಾವಕಾಶ ಬಹಳ ಕಡಿಮೆ ಇದೆ. ಈಗ ನೆಕ್ಸ್ಟ್ ಬೇಸಿಗೆ ರಜಾ ಬರ್ತಾ ಇದೆ. ಸೊ ಅದಕ್ಕಾಗಿ ಇನ್ನು ಒಂದು ಟೂ ಡೇಸ್ ಅಷ್ಟೇ ನಿಮ್ಗೆ ಟೂ ಡೇಸ್ ನಲ್ಲೆಲ್ಲ ನಿಮ್ಗೆ ಹೈಕೋರ್ಟಿನ ಒಂದು ತೀರ್ಪು ಬರ್ಬೇಕು. ಒಂದ್ ವೇಳೆ ಬಂದಿಲ್ಲಪ್ಪ ಅಂತಂದ್ರೆ ಮಾಧ್ಯಮಗಳ ಒಂದು ವರದಿ ಏನ್ ಬರ್ತಾ ಇದೆ, ಈ ಬಾರಿ ಕೂಡ ಏನು ಎಕ್ಸಾಮ್ ನಡೆಯೋದಿಲ್ಲ, ಡೈರೆಕ್ಟ್ ಆಗಿ ಎಲ್ಲಾ ವಿದ್ಯಾರ್ಥಿಗಳನ್ನ ಪಾಸ್ ಮಾಡ್ತಾರೆ ಅನ್ನೋದು ಗ್ಯಾರಂಟಿ ಆಗುತ್ತೆ. ಸೊ ಹಾಗಾದ್ರೆ ಇದು ಹೈಕೋರ್ಟಿನ ತೀರ್ಪಲ್ಲ, ಕಾಯ್ತಾ ಇರಿ. ಇದನ್ನ ಜಸ್ಟ್ ಈ ರೀತಿಯಾಗಿ ನಡಿಬಹುದು ಅನ್ನೋ ಒಂದು ಮಾಹಿತಿ ನಮ್ಗೆ ತಿಳಿದು ಬರ್ತಾ ಇದೆ. ಸೊ ಅದಕ್ಕಾಗಿ ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ವಿ. ಇನ್ನೊಂದು ಟೂ ಡೇಸ್ ವೇಟ್ ಮಾಡಿ ಅಥವಾ ನಾಳಿನ ಒಂದು ಹೊಸ ಅಪ್ಡೇಟ್ ಅನ್ನ ವೇಟ್ ಮಾಡಿ ನೋಡಿ ಏನ್ ಬರುತ್ತೆ ಹೈಕೋರ್ಟಿನ ಒಂದು ತೀರ್ಪು.